ಎಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಪುಣ್ಯಭೂಮಿಗೆ ನಾನು ತುಂಬಾ ಋಣಿಯಾಗಿರ್ತೀನಿ. ಇಷ್ಟು ದಿನಗಳವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ. ಇನ್ನು ಮೇಲೆ ನನ್ನ ಹುಟ್ಟೂರಿನ ಜನರ ಸೇವೆ ಮಾಡ್ತಿರ್ತೀನಿ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ವೀರ ಪರಾಕ್ರಮಗಳ ಬಗ್ಗೆ ನಾವು ಟಿವಿಯಲ್ಲಿ, ಪೇಪರ್ ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೀವಿ ಸರ್. ಏನ್ ಸರ್, ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವ್ರು ನಿಮಗೆ ಹಣ ರೂಪದಲ್ಲಿ ಬಕ್ಷಿಸನ್ನು ಕೊಟ್ರೆ ಆ ಹಣ ನನಗೆ ಬೇಕಾಗಿಲ್ಲ, ನಮ್ಮೂರು ಒಂದು ಕುಗ್ರಾಮ, ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವನ್ನು ನಮಗೆ ಕಳಿಸ್ಬಿಟ್ರಿ ಸರ್. ನೀವು ಕೊಟ್ಟ ಆ ಹಣದಿಂದ ನಮ್ಮೂರಲ್ಲಿ ರೋಡ್ ಇದ್ದಿಲ್ಲ, ರೋಡ್ಗಳಾದವು, ಆಸ್ಪತ್ರೆಗಳಿದ್ದಿಲ್ಲ ಸರ್, ಆಸ್ಪತ್ರೆಗಳಾದವು, ಎಷ್ಟೋ ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್, ಶಿಕ್ಷಣ ಹೊಂದಿಗ ಸಂಗೀತ ಮಾಸ್ಟರ್ಗಳಾಗಿದ್ದಾರೆ ಸರ್. ನೀವು ಒಂದು ಎರಡು ಸರ್, ನಿಮ್ಮ ಉಪಕಾರ ಎಷ್ಟು ಸ್ಮರಿಸಲು ಕಡಿಮೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲ ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಈ ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಊರಿನ ಗುರಿ ಹಿರಿಯರು ಅನುಭವದ ಪಾಠವನ್ನು ಹೇಳಿದರು. ಅದರ ಜೊತೆಗೆ ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ಮೂರು ದಶಕಗಳ ಕಾಲ ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನ ಹೆಗಲಿಗೆ ಹೆಗಲಿ ಕೊಟ್ಟು ಈ ಮಣಿಯನ್ನು ನಂದಾದೀಪವಾಗಿ ಬಾಳಿ ಬೆಳಗದಳು ನನ್ನ ಶ್ರೀಮತಿ ಸುಮತಿ. ಇವರಿಗೆಲ್ಲರಿಗೆ ನಾನು ತುಂಬಾ ಕೃತಜ್ಞತನಾಗಿದ್ದೇನೆ.
ಅದು ಮಂಜಿಗೆ ದೀಪ ಹತ್ತುದಿಲ್ಲ, ದೀಪ ಹಾರಿಬಿಡುತ್ತೆ.
ಒಂದು ವಿಷಯ ನನ್ನ ಊರಿನ ಜನಕ್ಕೆ ನಾನು ತಿಳಿಸಲೇಬೇಕು.
ತಿಳಿಸ್ರಿ ಸರ್, ತಿಳಿಸ್.
ಕಾಶ್ಮೀರದ ಗಡಿಯಲ್ಲಿ ನಿಂತು ಸಾವಿರಾರು ಜನ ಟೆರರಿಸ್ಟ್ಗಳು ಸುಟ್ಟಾಕಿ ಈ ನನ್ನ ಹುಟ್ಟೂರು ಜೋಡುಕುರುಳಿ ಗ್ರಾಮಕ್ಕೆ ಜೀವಂತವಾಗಿ ಕಾಲಿಟ್ಟದ್ದೇನೆಂದರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಸ್ಕೊಂಡ್ ಬಂದಿದ್ರಿ. ಬಿಸಿ ಬಿಸಿ ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಇಲ್ಲ, ಸ್ನಾನ ಆಮೇಲೆ ಮಾಡಿದ್ರಾಯ್ತು.
ಏ ಮಾ ಮಾತಾಡ್ಬಿಡ್ರಿ, ಮಾತಾಡ ಮಾತಾಡ.
ಕಾಶ್ಮೀರದ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಆ ಸಟ್ ಬೇಕ್ರಿ ಸರ್.
ಹೌದು,
ಸಟ್ ಸಟ್ ಅಲ್ಲಿ ಅವ್ರು ಹೇಳಾಕತ್ತ ತಿನ್ನು ಆ್ಯಪಲ್.
ಶೇಬು ಶೇಬು ಹಣ್ಣು.
ಆ ಸರ್, ಅದು ತಿನ್ಬಾರ್ದ್ರಿ, ಅದು ಹಲೋ ಅನ್ನೋದ್ರಿ ಅದು.
ಏ ನಾವು ಅವಂಗ ತಲ್ಯಾಗ ಬುದ್ಧಿ ಇಲ್ಲ ಅಡ್ರಿ, ತಲ್ಯಾಗ ಕೂದ್ಲು ಇಲ್ಲ ಬುದ್ಧಿನೂ ಇಲ್ಲ ಮಗನ.
ಮೊನ್ನೆ ಕಟ್ಟಿಗೆ ಹಣ ತಗೊಂಡ ನಾನು.
ಹಾ ತಗೊಂಡ್
ರೀ, ಯಾಪಲ್ ಯಾಕ್ರಿ ಬೇಕು?
ಇಲ್ಲ, ಮಾತಾಡ್ಕೊಂತೆ
ಗೋಧಿ ಹುಗ್ಗಿ ಮಾಡಿದ್ದೀನಿ, ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ ಎಲ್ಲಾ ಐತಿ.
ಹ್ಞೂ, ಗೋಧಿ ಹುಗ್ಗಿ ಐತೇನ್ರಿ?
ಹ,
ಇದನ್ನೆಲ್ಲೇ ತಿಂದನಲ್ಲ ಇವನ ಇವತ್ತ.
ಎಲ್ಲ ಮಾಡಿಟ್ಟಿದ್ದೀನಿ, ಹಾಕೊಡ್ತೀನಿ.
ನಡಿ
ಆರಿದಂಗ ಇರ್ಬೇಕು ನೋಡ್ರಿ.
ಇಲ್ಲ ಇಲ್ಲ ಇಲ್ಲ, ಬಿಸಿ ಅನ್ನನೇ ಹಾಕೊಡ್ತೀನಿ.
ಟರ್ ಪರ ಟರ್ ಅನಿಸ್ಬಿಡ್ತೀನಿ.
ನಡ್ಲೆ ತಿನ್ನು ನಡಿ.
ಆಯ್ತಾಯ್ತು, ನಿಮಗೇನ್ ಇಷ್ಟನೋ ಎಲ್ಲ ಮಾಡ್ಕೊಡ್ತೀನಿ, ಆಯ್ತು ಬರ್ರಿ.
ಅಲ್ಲ್ ನೋಡಿ
ಹಾಗೆ ಊಟ ಮಾಡ್ಕೊಂಡು ಹೋಗಿ ಮಾತಾಡ್ಕೊಂತ.
ಆಯ್ತು.
ರೀ, ನಮ್ಮ ಮಗ ಮಹೇಂದ್ರ ಬಂದ.
ಆ ಮಹೇಂದ್ರ ಬೊಲೆರೋ ಗಾಡಿ ನಂದರ ಅದು.
ಗಾಡಿ ಅಲ್ಲಪ್ಪ, ನನ್ನ ಮಗ ಮಹೇಂದ್ರ.
ನಿಮ್ಮ ಮಗ ಮಹೇಂದ್ರ ಸರ, ಮಿಂಟ್ರಿ ಸಾಹೇಬ್ರೆ, ನಿಮ್ ಜೊತೆ ಇನ್ನು ಬೆಳತನಕ ಮಾತಾಡ್ತೀವಿ ನಾವು. ಎಂತ ಮಗ ಜನ್ಮ ಕೊಟ್ಬಿಟ್ರಿ ನೀವು.
ಯಾಕೆ, ಏನಾಯ್ತು?
ಈಪ್ಪ ಅಪ್ಪ, ಅವ್ ನೋಡ್ರಿ ಸಾಕ್ರಿ, ತರ ತರ ನಡಕ್ರಿ.
ಇವತ್ ನಿಮ್ಮಪ್ಪ ಊರಿಂದ ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡ್ ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರ್ ಸುತ್ತೋಕೆ?
ಮಹೇಂದ್ರ, ನನ್ನ ಸ್ವಾಗತಿಸ್ಬೇಕೆಂದು ನನ್ನ ಊರಿನ ಜನರೆಲ್ಲ ರೈಲ್ವೆ ಸ್ಟೇಷನ್ ವರೆಗೆ ಬಂದಿರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ದು. ಅಲ್ಲೆಲ್ಲೂ ನೀನು ಸುಳುವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ?
ಯಾಕೆ ಕಾಣ್ತಾ ಇದ್ದೇನೆ? ಆ ಯಾಕೆ ಕಾಣ್ತಾ ಇದ್ದೇನೆ ಅಂದೆ?
ನಿನಗೇನಾಗಿದೆಯೋ? ನನ್ನ ಮಗ ಅಂದ ಮೇಲೆ ಮಣ್ಮತ ಇದ್ದ ಹಾಗೆ ಇದ್ದ ಇದಕ್ಕೆ ಇಲ್ಲ. ಅಂದಾಗೆ ಯಾರಿ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳನ?
ಹಾ ಹಾ ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆನ ಐತಿವಾ, ಕರೆನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳೆ. ಇಷ್ಟೇ ಸಾಕು, ಇನ್ನು ನಾನು ಏನಾದ್ರೂ ಹೇಳಬೇಕು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದಕ್ಕೆ ನನ್ನ ಜನ್ಮ ಸ್ವಾರ್ಥಕವಾಗೋಯಿತು. ಮೂರು ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಹೊಂದ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನು ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನು ಕೊಟ್ಟೆ.
ಅಲ್ವಾ? ನೀನ್ ಮದ್ವೆ ಆಗ್ತೀನಿ ಅಂತ ಒಂದೇ ಒಂದ್ ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರ ನಾನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದೀನಿ ಅಂತ ತಿಳಿತೀರೇನ್ರಿ? ನೋಡ್ರಿ, ಮಾತಾಡ್ಬೇಕಾದ್ರ ಮಾತ್ನಾಗ ಹಿಡ್ತಾ ಇಟ್ಕೊಂಡು ಮಾತಾಡ್ರಿ.
ನೋಡವಾ ತಂಗಿ, ಮದುವೆ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದುವಿ ಅಂತಾರ. ಅಷ್ಟಿಲ್ದ ಹಿರಿಯರೊಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಹೆಣ್ಣು ತರಬೇಕಂತ.
ಏನ್ರಿ ಇದು? ಆ ಏನಿದು? ನೋಡು, ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಮರ್ಯಾದೆ ಕೆಟ್ಟವಳು ಮಗಳು ಅಂತ ನಿಮ್ಮ ತಾಯಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದು ನೋಡ್ಕೊಂತ.
ಅಲ್ಲ, ಅಯ್ಯೋ, ನಿನಗ್ ಯಾಕೆ ಅನ್ನಕ್ ಹೋಗ್ಲವಾ, ನಿನಗ್ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡ್ ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟಿ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನಿ ಮಾತಾಡಕತ್ತೀನಿ.
ಹಾ, ಸಾಕ್ ಸುಮ್ನಿರವ, ಸಾಕ್ ಸುಮ್ನಿರು. ನೀನ್ ಏನೇ ಮಾತಾಡಿದ್ರು ನೀನ್ ನನ್ ಜೊತೆ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾನ್ ನಾನ್ ಕೊಡ್ತೀನಿ. ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿಗೆ ನೀನ್ ಏನು ಅನ್ಕುಡ್ದು.
ಸುಮತಿ, ಒಂದೇ ಒಂದು ಕತ್ತಿರು ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರೋದು ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನ ಹಾಗೆ ಬೆಳೆಸ್ಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನು ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ? ಇಲ್ಲಿ ನಿನಗೆ ಶರ್ಟ್ ಹೊಡೆದು ನಿನ್ನ ಕೈ ಕೆಲಸ ಮಾಡುವ ಯಾವ ಸಿಪಾಯಿಗಳು ಇಲ್ಲ, ಯಾವ ಸೈನಿಕರು ಇಲ್ಲ. ಇದೇನು ಯುದ್ಧ ಭೂಮಿನೂ ಅಲ್ಲ. ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ನಿಂತಿರ್ಬೇಕು. ಹೆಚ್ಚಾಗಿ ಏನಾದ್ರೂ ಮಾತಾಡಿದ್ರೆ ನಿನ್ನ
ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನು ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಕ್ಕು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಈಗ ಬೈದು ಒದರಾಡಿದ್ರೆ ಏನು ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸ್ಬೇಕಂತ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನು ಕಷ್ಟ ಕೊಡದೆ ಅವನಿಷ್ಟದಾಗಿ ಬೆಳೆಸ್ಬಿಟ್ಟಿವಲ್ಲ, ಅದ್ರ ಪ್ರತಿಫಲ ಇದು. ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಕೊಡ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕವಾಗುತ್ತದೆ. ಇಲ್ಲದೆ ಹೋದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಷ್ಟದ ಪರಿಸ್ಥಿತಿ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ.
ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರೆ.
ಆಯ್ತಾ ಆಯ್ತಾ, ನೀ ಮಾತಾಡೋದು ಮುಗೀತಾ? ನೀನು ನನ್ನ ಪಾಲಿಗೆ ತಾಯಿ ಅಲ್ಲ, ನೀನು
ಏನಂದೆ ನೀನು ಅವಿವೇಕಿ? ಒಂಬತ್ತು ತಿಂಗಳು ಹೆತ್ತು ಹೊತ್ತು ಎದೆ ಹಾಲನ್ನು ಕುಡಿಸಿ ಜೋಪಾನ ಮಾಡಿದ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯ? ಏಯ್, ನೀನೇನು ಉಸಿರಾಡ್ತಿದ್ದಿ ನೋಡು. ಈ ಉಸಿರನ್ನು ಒಂದೊಂದು ಕಣ ಕಣನು ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಇಂಥ ಕೆಟ್ಟ ಹುಳ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿತ್ತು ಮೊದಲೇ ಗೊತ್ತಿದ್ರ ಇಬ್ಬರು ಗಟ್ಟಿ ಜೀವ ಮಾಡಿ ಇವರು ಸುಟ್ಟು ಹಾಕಿ ಬಿಟ್ಟಿದ್ರೆ ಇಂಥ ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸ್ತಿರ್ಲಿಲ್ಲ ಸುಮತಿ, ಸಂಕಷ್ಟ ಸಮಸ್ಯೆ ಎದುರಿಸ್ತಿರ್ಲಿಲ್ಲ.
ಅಷ್ಟಿಲ್ದ ಹಿರಿಯರು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರ ಏನ್ರಿ ನಿಮ್ ಮಾತಿನ ಅರ್ಥ? ಹಾ, ಏನರ್ಥ? ಇಷ್ಟಕ್ಕೆಲ್ಲ ನಾನ ಕಾರಣ ಅಂತೀರಿ. ನಾ ನಿಮಗ ಮೊದ್ಲ ಬಡ್ಕೊಂಡಿ ನನ್ನ ಬೆನ್ನ ಹತ್ತಿ ಬರಬೇಡ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ ಅಂತ. ನನ್ನ ಮಾತನ್ನ ನೀವೆಲ್ಲಿ ಕೇಳ್ತೀರಾ? ನಿಮ್ಮಂತ ಗಂಡಸ್ರೇ ಇಷ್ಟು ಹೆತ್ತವರ ಗುಲಾಮರಾಗಿ ಬಿದ್ದಿರ್ತೀರಿ. ಸುಮ್ಮನೆ ಅವ್ರು ಹೇಳಿದಂಗ ಅವ್ರು ತೋರಿಸಿದವ್ರನ್ನ ಮದುವೆ ಮಾಡ್ಕೊಂಡು ಮನೆಯಾಗ ಬಿದ್ದಿರ್ಬೇಕು. ಅದನ್ನ ಬಿಟ್ಟು ನಮ್ಮಂತ ಅಮಾಯಕ ಹುಡುಗಿಯರನ್ನ ನಂಬಿಸಿ ನಮ್ ಜೀವನ ಯಾಕ್ರಿ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ?
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಹಾಗೆ ನಮಗಿರುವುದು ಇವನು ಒಬ್ಬನೇ ಮಗ. ಈ ಮಗನ ಬಗ್ಗೆ ನಾವು ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ದೀವಿ. ಆ ಕನಸು ಎಷ್ಟು ಬೇಗ ಒಡೆದು ನುಚ್ಚು ನೂರು ಆಗುತ್ತದೆ ಅಂತ ಭಾವಿಸಿರ್ಲಿಲ್ಲ, ನೂರಾಗುತ್ತದೆ ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರ. ಯುದ್ಧ ಭೂಮಿಯಲ್ಲಿ ವೈರಿಗಳ ಎದೆಯನ್ನು ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡಿಗಳಿಗೆ ಯಾಕೆಲ್ಲ ಕೊಂದು ಹಾಕ್ತಾ ಇದ್ದೆ. ಈ ನನ್ನ ಕೈರು ಕೋವಿನಿಂದ ಕ್ಷಣಾರ್ಧದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಏನು ಮಾಡೋದು? ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದ್ದಿಲ್ಲ. ಏನ್ ಮಾಡ್ಲಿ ಇದಕ್ಕೇನ್ ಮಾಡ್ಲಿ?
ಮತ್ತೇನ್ ಮಾಡೋದೈತಿ? ಆ ಕಟ್ಟಿದ ಗೂಡನ್ನೇ ಹೊಡೆದು ಜೇನಿನ ಹುಳು ಮತ್ತೊಂದು ಗೂಡನ್ನೇ ಕಟ್ಟುತ್ತೆ. ಗೂಡು ಉಳಿತಲ್ಲ ಅಂತ ಸತ್ತು ಹೋಗಂಗಿಲ್ರಿ.
ಇವ್ರು ಎಂತ ಅನ್ನೋದು ನನಗೆ ಅರ್ಥವಾಯ್ತು. ನಾವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದಿದ್ದು ಇವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ ಶರ್ಮಿಳಾ. ಈಗಿರುವಾಗ ಈ ಹಾಳಾದ ಮನೆಯಲ್ಲಿ ನಾವು ಇರೋದೇ ಬೇಡ. ಪ್ರಪಂಚ ಬಹಳ ವಿಶಾಲ ಐತಿ, ಬಾರೆ ಬಾ, ಹೊರಟು ದೂರ.
ಮಹೇಂದ್ರ ನಿಲ್ಲು. ಏನಂದೆ ನೀನು? ಈ ಹಾಳಾದ ಮನೆಯಲ್ಲಿ ಒಂದು ಕ್ಷಣ ಇರಲು ಮನಸ್ಸಿಲ್ಲ, ಸ್ವಚ್ಛಂದವಾಗಿ ಪ್ರಶಾಂತವಾಗಿ ಎಲ್ಲೆದುರು ಹೋಗಿ ಬದುಕಬೇಕಂತ ಬಯಸ್ತಾ ಇದೀಯಾ? ನಿಜ ಕಣೋ, ಹಕ್ಕಿಯು ರೆಕ್ಕೆ ಬಲಿತ ಮೇಲೆ ತಾಯಿ ಗೂಡು ಬಿಟ್ಟನ್ನು ಹಾರೋದು ಸಹಜ. ಹಾಗೆ ನೀನು ಪಕ್ಷಿ ಅಲ್ಲ, ಪ್ರಾಣಿ ಅಲ್ಲ, ಕಾಡು ಮೃಗ ಅಲ್ಲ, ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರುಳಿನ ಕುಡಿ ನೀನು. ಮನುಷ್ಯನಾದ ಮೇಲೆ ಮಾನವೀಯತೆ ಬೇಡೇನೋ? ಒಂದೇ ಒಂದು ಸಲ ನೆನಪು ಮಾಡ್ಕೊ ಮಹೇಂದ್ರ, ನೀನು ಹುಟ್ಟಿ ಬೆಳೆದು ಆಡಿದ್ದು ಇದೇ ಮನೆಯಲ್ಲಿ. ನೀನು ಚಿಕ್ಕ ಬಂದಿದ್ದಾಗ ಪುಟ್ಟ ಪುಟ್ಟ ಹೆಜ್ಜೆನಿಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ನಿನ್ನ ಸಿಟ್ಟು ಬಂದು ಅಳುತ್ತಾ ಇರಬೇಕಾದ್ರೆ ನಿನ್ನ ತೊಟ್ಲಲ್ಲಿ ಹಾಕಿ ಜೋಗಳ ಪಾಡಿ ಸಮಾಧಾನ ಮಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ಮನೆಯಲ್ಲಿ. ಈ ನನ್ನ ಕನಸಿನ ಸ್ವರ್ಗದಂತ ಮನೆಗೆ ನಿನ್ನ ಸಿಟ್ಟಿನ ಬರದಲ್ಲಿ ಹಾಳಾದ ಮನೆ ಅಂತ ಈ ಮನೆಗೆ ಹೆಸರಿಟ್ಟು ಹೋಗಬೇಡ. ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ನೋಡಮ್ಮ ತಾಯಿ, ನೀನು ಯಾರು ಎತ್ತು ಅಂತ ಒಂದು ಗೊತ್ತಿಲ್ಲ. ಗೊತ್ತು ಗೊರಿಯಲ್ಲಿ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಈ ಮನೆಯ ಸೊಸೆಯೆಂದು ನಾನು ಒಪ್ಪುತ್ತೇನೆ. ಈ ಮನೆಯ ನಂದಾದೀಪವಾಗಿ ಬಾಳಿಗೆ ಬೆಳಗಬೇಕಾದ್ದು ನಿನ್ನ ಕರ್ತವ್ಯ. ನೋಡು ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮೇಜರ್ ಸೂರ್ಯನ ಹೆಸರಿಗೆ ಮತ್ತು ಈ ಮನೆ ಘನತೆ ಗೌರವಕ್ಕೆ ಯಾವ ಧಕ್ಕೆ ಬಾರದಾಗಿ ನಡೆದುಕೊಂಡು ಹೋಗುವ ಜವಾಬ್ದಾರಿ ನಿನ್ನದು. ಈಗಲಾದ್ರೂ ಸಂತೋಷ ಆಯ್ತಾ ಸುಮತಿ? ಇವಳನ್ನು ಈ ಸ್ವ ಮನೆಯ ಸೊಸೆ ಎಂದು ಮಣಿ ತುಂಬ್ಕೋ. ನಿನ್ನ ಹೆಂಡತಿನ ಕರ್ಕೊಂಡು ಒಳಗೆ ಹೋಗಪ್ಪ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲಾನೋ ಏನೋ, ನಮ್ಮ ಮಗ ನಮ್ಮ ಇಷ್ಟದಂತೆ ಬೆಳೆಯಲಿಲ್ಲ ಕಣೆ, ಇಷ್ಟದಂತೆ ಬೆಳೆಯಲಿಲ್ಲ. ಬೈದು ಬಡಿದು ಬುದ್ಧಿ ಹೇಳಲು ಇವನೇನು ಚಿಕ್ಕವನಲ್ಲ, ಬೆಳೆದು ಹೆಮ್ಮರವಾಗಿ ನಿಂತಿದ್ದಾನೆ.
ಹಸಿದು ಬಂದವರಿಗೆ ಈ ಮರ ಹಣ್ಣು ಕೊಡ್ತಾ ಇಲ್ಲ, ತಂಪಣ ಆಶ್ರಯಿಸಿ ಬಂದವರಿಗೆ ನೆರಳನ್ನು ಏರ್ತಾ ಇಲ್ಲ, ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ. ಇದೊಂದು ಬರುಡು ಮರ ಕಣೆ, ಇದೊಂದು ಬರುಡು ಮರ. ನೋಡೋಣ, ಈಗ ಮದುವೆಯಾಗಿ ಹೆಂಡತಿನ ಕರ್ಕೊಂಡು ಬಿದ್ದ, ನಾವು ಒಪ್ಪಲಿಲ್ಲ ಅಂತೇಳಿ ಅವನಿಗೆ ಸಿಟ್ಟಿಗಿದೆ. ಇನ್ನೊಂದು ಸ್ವಲ್ಪ ದಿನ ಸಹಕರಿಸ್ಕೊಂಡು ಹೋಗೋಣ, ಸುಧಾರಿಸ್ತಾನೆ ನೋಡೋಣ. ಯಾಕೆ ಚಿಂತೆ ಮಾಡ್ತೀಯ? ಆ ಭಗವಂತನ ತೋರ ದಾರಿಯಲ್ಲಿ ನಡೆಯುತ್ತಿರುವ ಯಾತ್ರಿಕರಷ್ಟೇ ನಾವು. ಆ ಭಗವಂತನ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸೋಣ. ಯಾವುದಕ್ಕೂ ಚಿಂತೆ ಮಾಡಬೇಡ, ನಡೆ.
ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ,
ದುಡ್ಡು ಬಂದಿದೆ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ನ ಕೈ ಮುಗಿತೀನಪ್ಪ ಇವತ್ತು.
ಸುಮತಿ, ಕೇಳಿಬಿಡು, ಏನಾಯ್ತು ಈಗ?
ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಜ್ಯುಟಿ ಪಿ ಎಫ್ ಸೆವೆನ್ ಪಗಾರ ಸೇರಿಸಿ ಒಂದು ಐವತ್ತೊಂದು ಲಕ್ಷ ಬಂದಿದೆಯಪ್ಪ.
ಆ ದುಡ್ಡು ನನಗ್ ಬೇಕು.
ದುಡ್ಡು ದುಡ್ಡು ನಿನಗೆ ಬೇಕಾ? ಕೊಡ್ತೀನಿ ಕದ. ಆದ್ರೆ ಅಷ್ಟೊಂದು ದುಡ್ಡು ನಿನಗೆ ಯಾಕೆ ಬೇಕಂತ ಕೇಳ್ಬೋದಾ?
ಸ್ನೇಹಿತನ ಜೊತೆಗೊಂಡು ಪಾರ್ಟ್ನರ್ಶಿಪ್ ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತು ಕೊಟ್ಟು ಬಂದಿದ್ದೇನೆ, ಹಣನ ನಾಳೆನೇ ತರ್ತೀನಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರ್ಬೇಕು ಅಷ್ಟೇ.
ಕೊಡ್ತೀನಿ. ಆದ್ರೆ ಆ ದುಡ್ಡು ಹೇಗೆ ಬಂದಿದೆ ಅಂತ ನಿನಗೆ ಮನವರಿಕೆ ಆಗಬೇಕಲ್ಲ. ಅಪ್ಪ ಮಹೇಂದ್ರ, ಕಾಶ್ಮೀರದ ಗಡಿಯಲ್ಲಿ ನಿಂತು ಶತ್ರುಗಳ ಜೊತೆ ಹೋರಾಡಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಟುಕೊಂಡು ನನ್ನ ಪ್ರಾಣನ ಒತ್ತಿ ಇಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣ ಅದು. ಗಡಿ ಕಾಯ್ತಿರ್ಬೇಕಾದ್ರೆ ಜೊತೆಯಲ್ಲಿದ್ದ ಸ್ನೇಹಿತರು ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನ ಹಾಗೆ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಅನ್ನವನ್ನುಂಡು ಅವರು ಕೊಟ್ಟೊಟ್ಟ ಬಟ್ಟೆಯನ್ನು ಕೊಟ್ಟುಕೊಂಡು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋ ಅದು. ಮಹೇಂದ್ರ, ಇಂದಿಲ್ಲ ನಾಳೆ ನ್ಯಾಯ ಸಮ್ಮತವಾಗಿ ನಿನಗೆ ಸೇರ್ಬೇಕಾದು. ನಾಳೆ ಆಕೆ ಹಿಂದೆ ಸೇರ್ಲಿ ಬಿಡು. ಇದರಲ್ಲಿ ನಿನ್ನ ಅಕೌಂಟ್ ನಂಬರ್ ಹಾಕು.
Yes.
ಇನ್ನೊಂದು ಮಾತು, ದುಡ್ಡು ಬಂದಿದೆ ಅಂತ ಅಡ್ಡದಾರಿ ಹಿಡಿ ಕುಡ್ದು ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯಿಂದ ಮಾಡು. ಈ ಮನೆತೆ ಗೌರವಕ್ಕೆ, ಈ ನನ್ನ ಹೆಸರಿಗೆ ಯಾವ ಕಳಂಕವೂ ಬರಬಾರದು. Understand?
Yes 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 okay. ದುಡ್ಡು ಕೊಟ್ಟೆಲ್ಲ ಮುಗಿತಪ್ಪ ನಿನ್ ಕೆಲಸ. ಆ ದುಡ್ಡು ನಾನು ಹೇಗೆ ಉಪಯೋಗ ಮಾಡ್ಕೋಬೇಕು ಅನ್ನೋ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮತಿ, ಯಾಕೆ ಚಿಂತೆ ಮಾಡ್ತೀಯ? ಸರ್ಕಾರ ನಮಗೆ ಕೊನೆಗಾಲದಲ್ಲಿ ಬದುಕಿ ಬಾಳಲ್ತ ಇನ್ನೂ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಗಿಸಿದ್ರೆ ಆಯ್ತು. ಅದು ನನ್ನ ಜೀವನಕ್ಕೆ ಸಾಲಿಲ್ಲ ಅಂತ ಅನ್ಕೋ. ಆ ಭಗವಂತ ಇನ್ನೂ ನನ್ನ ತೋಳಿನ ಶಕ್ತಿಯನ್ನು ಕೊಟ್ಟಿದ್ದಾನೆ. ಯಾಗೋ ದುಡಿದು ಜೀವನ ಸಾಗಿಸಿದ್ರೆ ಆಯ್ತು. ಯಾವುದಕ್ಕೂ ಚಿಂತೆ ಮಾಡಬೇಡ, ಧೈರ್ಯ ಗೆಡಬೇಡ, ನಾನಿದ್ದೀನಲ್ಲ. ನಡಿ ಹೋಗೋಣ.